ಹೂವು ಕಟ್ಟಿ ಕಟ್ಟಿ ತಗೊಂಡೋಗ್ಬಿಟ್ಟು ಅಪಾರ್ಟ್ಮೆಂಟಲ್ಲಿ ಅವ್ರವ್ರ ಮನೆಗೆಲ್ಲ ವೀಲ್ ಚೇರ್ ತಳ್ಕೊಂಡೋಗಿ ಕೊಡ್ತಾಯಿದ್ದೆ. ಅವಾಗ ಈ ಥರ ಬೈಕ್ ಇರಲಿಲ್ಲ ನನ್ನ ಹತ್ರ. ಯಾವುದೋ ಒಂದು ಒಳ್ಳೆ ತೊಟ್ಲಿದ್ದಂಗಿತ್ತು ವೀಲ್ ಚೇರು, ಹಳೆ ವೀಲ್ ಚೇರು. ಅದ್ರೊಳಗಡೆ ತಳ್ಕೊಂಡು ತಳ್ಕೊಂಡು ಹೋಗೋಕ್ಕೆ ಆಯ್ತಿರ್ಲಿಲ್ಲ. ಅದ್ರಲ್ಲಿ ಕಷ್ಟ ಪಡ್ಕೊಂಡು ಹೋಗಿವ್ನ ನಾನು. ಒಂದೇ ಆರ್ಡ್ರಿಗೆ ಹತ್ತು ಹತ್ತು ಕಿಲೋಮೀಟ್ರ್ ಓಡಾಡಂಗೆ ನಾವು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದೀವಿ, ಎಷ್ಟು ಕಷ್ಟ ಅಲ್ವಾ ಮ್ಯಾಮ್? ಇಲ್ಲಿ ನೋಡಿ ಮ್ಯಾಮ್, ಹಾಸ್ಪಿಟಲ್ ಹಾಸನ್. ಅಯ್ಯಯ್ಯೋ, ಹಾಸನ್ ಅಂತ ಅದು ಹೆಂಗೆ ಮ್ಯಾಮ್ ಈ ಅಯ್ಯಯ್ಯೋ, ಹಂಗಾರೆ ನೀವು ಬೆಂಗಳೂರಲ್ಲಿ ಇಲ್ವಾ? ಗೂಗಲ್ ಮ್ಯಾಪ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪಿ ಎಚ್ ಡಿ ಮಾಡಬೇಕಾಗುತ್ತೆ. ಅಯ್ಯೋ, ತಲೆ ಕೆಟ್ಟೋಗ್ತದೆ. ಓ, ಇವತ್ತೇನೋ ಕ್ರಾಚರ ನೆಟ್ಟಗಿಲ್ಲ ಹೋಗೋತ್ತಾಗಿ. ಇವರು ಇನ್ನೂ ಕನ್ನಡ ಮಾತಾಡ್ತಾರೋ ಇಲ್ವೋ, ಆ ಕಸ್ಟಮರ್ಗಾರು ಹೇಳೋಣ ಕೆಳಗಡೆ ತಂದು ಕೊಡೋಕ್ಕೆ ರೆಸ್ಟೋರೆಂಟ್ಗೆ ಹೇಳಿ ಅಂತ ಅಂದರೆ ಅವರಿಗೆ ಕಾಲ್ ಮಾಡೋಕ್ಕೆ ರೀಸನ್ನೇ ಇಲ್ಲ ನಮಗೆ ರೀಸನ್. ಬೆಳಗ್ಗೆನೇ ಎದ್ದು ನುಗ್ಗೆ ಸೊಪ್ಪು ತಗೊಂಡು ಬಂದಿದ್ದೆ ಸಾಂಬಾರಿಗೆ. ಸಾಂಬಾರು ಮಾಡೋಕ್ಕಾಗಲಿಲ್ಲ ನಿನ್ನೆ ನೈಟು. ಹಂಗಾಗಿ ಸ್ನಾನ ಗೀನ ಮಾಡ್ಕೊಂಡು ಮಲಗಿ ಹೊತ್ತಿಗೆ ಒಂದು ಗಂಟೆ ಆಗ್ಬಿಡ್ತು. ಹಂಗಾಗಿ ಇವಾಗ ಸಾಂಬಾರು ಮಾಡಿ ಮತ್ತು ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೀನಿ. ಒಂದು ಬಕೆಟ್ ಹಾಕಿದ್ದಾವೆ. ಬೆಳಗ್ಗೆ ಡ್ಯೂಟಿಗೆ ಹೋಗಲಿಲ್ಲ. ಇವಾಗ ಹನ್ನೆರಡು ಗಂಟೆಯಿಂದ ಹಾಕೊಂಡಿದ್ದೀನಿ. ಆನ್ಲೈನ್ ಬಂದೆ, ಹನ್ನೆರಡು ಮುಕ್ಕಾಲು ಆಗ್ತಿದೆ ಆಲ್ರೆಡಿ. ಒಂದು ಆರ್ಡ್ರು ಬಿದ್ದಿಲ್ಲ ಮನೇಲಿ. ಅದಕ್ಕೋಸ್ಕರ ಪೂರ್ವಿನ ಟ್ಯೂಷನ್ ಕಳಿಸ್ಬಿಟ್ಟು ಇವಾಗ ನಾನು ರೆಡಿಯಾಗಿದ್ದೀನಿ. ಈಗ ಹೊರಟ್ರೆ ಮತ್ತಿನ್ನು ಆರು ಗಂಟೆ ಆಗುತ್ತೋ ಏಳು ಗಂಟೆ ಆಗುತ್ತೋ ಬರೋಕ್ಕೆ. ಅರ್ಧ ದಿನ ಆದ್ರೂ ಡ್ಯೂಟಿ ಮಾಡೋಣ, ಯಾಕಂದರೆ ಕಂಪ್ಲೀಟಾಗಿ ಡ್ಯೂಟಿ ಮಾಡಲಿಲ್ಲ ಅಂದರೆ ಸುಮ್ಮನೆ ಏನೂ ಇಲ್ಲ, ದಿನ ಎಲ್ಲ ವೇಸ್ಟ್ ಅನಿಸ್ಬಿಡುತ್ತೆ. ಹಾಗಾಗಿ ಡ್ಯೂಟಿಗೆ ಹೋಗ್ತಾಯಿದ್ದೀನಿ ಈಗ. ಮಳೆ ವೆದರು, ಯಾವಾಗ ಮಳೆ ಬರುತ್ತೋ ಹೇಳೋಕ್ಕಾಗಲ್ಲ, ಯಾವಾಗ ನೆನಿತೀವೋ ಹೇಳೋಕ್ಕಾಗಲ್ಲ. ಅಯ್ಯೋ ಒಳ್ಳೆ ಕತೆ. ಈ ಟೆನ್ಷನಲ್ಲಿ ಯಾವಾಗ ಯಾವಾಗ ಕೆಲಸ ಮಾಡಬೇಕು, ಯಾವಾಗ ಹೊರಗಡೆ ಕೆಲಸ ಮಾಡಬೇಕು, ಒಳಗಡೆ ಕೆಲಸ ಮಾಡಬೇಕು, ಏನೂ ಗೊತ್ತಾಗಲ್ಲ. ಸಿಕ್ಕಾಪಟ್ಟೆ ಶೆಕೆ ಆಗ್ತಿದೆ ಇಂಥ ವೆದರು. ಈಗ ಹೊರಡ್ಬೇಕಪ್ಪ. ಯಾವತ್ತೂ ಬರದೇ ಇರೋ ಎರಡು ಆರ್ಡ್ರು ಒಂದೇ ಕಿಚನಲ್ಲಿ ಬಂದ್ಬಿಟ್ಟೈತೆ, ಅಂದರೆ ಒಂದೇ ರೆಸ್ಟೋರೆಂಟ್ ಪಿಕಪ್ಪಲ್ಲಿ ಬಂದ್ಬಿಟ್ಟೈತೆ. ಯಾವತ್ತೂ ಈ ಥರ ತಗೊಂಡಿರ್ಲಿಲ್ಲ. ಹೆಂಗೆ ಕೊಡಬೇಕೋ ಗೊತ್ತಾಯ್ತಲ್ವೇ ದೇವರೇ. ನೋಡ್ಬೇಕು ಏನಾಗುತ್ತೆ ಕತೆ ಅಂತ. ಹೆಂಗೆ ಕೊಡ್ತೀನೋ ಹೆಂಗೆ ಪಿಕಪ್ ಮಾಡ್ತೀನೋ ಅದು ಗೊತ್ತಿಲ್ಲ. ಎರಡು ಆರ್ಡ್ರ್ ಅದು ಹೆಂಗೆ ಬಂತೋ ಗೊತ್ತಿಲ್ಲ. ತಗೊಂಡ್ಬಿಟ್ಟೆ ನಾನು ಎರಡೂ ಅಕ್ಸೆಪ್ಟ್ ಮಾಡಿಬಿಟ್ಟೆ. ನೋಡೋಣ ಏನಾಗುತ್ತೆ ಕತೆ ಮುಂದೆ. ಇದು ಎಕ್ಸ್ಪೀರಿಯೆನ್ಸು ಫಸ್ಟ್ ಟೈಮ್ ನಾನು ಶೇರ್ ಮಾಡ್ತೀನಿ ಏನಾಯಿತು ಕತೆ ಅಂತ. ಫಸ್ಟ್ ಆರ್ಡ್ರು ಬಂದರೆ ಡಬಲ್ ಆರ್ಡ್ರು ಬಂದ್ಬಿಟ್ಟೈತೆ. ಈ ಡಬಲ್ ಆರ್ಡ್ರನ್ನ ಹೆಂಗೆ ಕೊಡ್ತೀನೋ ಏನು ಕತೆನೋ ಒಂದು ಗೊತ್ತಿಲ್ಲ. ನೋಡೋಣ ಹೆಂಗಿರುತ್ತೋ ಏನೋ ಎಕ್ಸ್ಪೀರಿಯೆನ್ಸು. ಫಸ್ಟ್ ಟೈಮು ಎಕ್ಸ್ಪೀರಿಯೆನ್ಸ್ ಮಾಡೋಣ. ಎರಡು ಹೆಂಗೆ ಪಿಕಪ್ ಮಾಡ್ತೀನೋ ಯಾರ್ಯಾರು ಕೊಡ್ತೀನೋ ಒಂದು ಗೊತ್ತಾಯ್ತಲ್ಲ.
ಮೂರನೇ ಆರ್ಡ್ರ್ ಬಂದರೆ ರೆಡಿ ಇದೆ, ಬಟ್ ಪಿಕಪ್ಗೆ ಥರ್ಡ್ ಫ್ಲೋರಲ್ಲಿ ಇಟ್ಕೊಂಡವನೆ ಪುಣ್ಯಾತ್ಮ, ಫೋನು ಎತ್ತಲ್ಲ ಮಾಡಲ್ಲ. ಥರ್ಡ್ ಫ್ಲೋರ್ಗೆ ಹೆಂಗಪ್ಪ ನಾನು ಹೋಗೋಕ್ಕಾಗುತ್ತೆ? ಇಲ್ಲಿ ಬೇರೆ ಮೆಟ್ಲುಗಳಿದ್ದಾವೆ. ಸೊ ಒಳ್ಳೆ ಕಥೆ ಆಯಿತು. ಫೋನು ರಿಸೀವ್ ಮಾಡಲ್ಲ. ಕಸ್ಟಮರ್ ಡೀಟೇಲ್ಸ್ ಬಂದು ನೋಡಿದ್ರೆ ಪ್ರೆಸ್ಟೀಜ್ ಜಿಂದಾಲ್ ಸಿಟಿ. ಈ ಸಿಟಿಗೆ ಅವ್ರೇನು ಕನ್ನಡ ಮಾತಾಡ್ತಾರೋ ಇಲ್ವೋ, ಕಸ್ಟಮರ್ಗಾರು ಹೇಳೋಣ ಕೆಳಗಡೆ ತಂದು ಕೊಡೋಕ್ಕೆ ರೆಸ್ಟೋರೆಂಟ್ಗೆ ಹೇಳಿ ಅಂತ ಅಂದರೆ ಅವರಿಗೆ ಕಾಲ್ ಮಾಡೋಕ್ಕೆ ರೀಸನ್ನೇ ಇಲ್ಲ ನಮಗೆ, ರೀಸನ್ ತಗೊಳ್ಳೋದೇ ಇಲ್ಲ. ಮ್ಯಾಪಿಗೆ ಹೋಗಿ ಸುಮ್ಮನೆ ಹೋಗಿ ಅಂತ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಇಲ್ಲಿ ನೋಡಿದ್ರೆ ಈ ರೋಡಲ್ಲಿ ಯಾರನ್ನು ಕರಿಬೇಕಪ್ಪ ನಾವು ಇವಾಗ ಹೆಲ್ಪ್ ಮಾಡಿ ಬನ್ನಿ ಅಂತ. ನನಗೊಂದು ಹೆಲ್ಪ್ ಮಾಡ್ಬೋದಾ? ಥರ್ಡ್ ಫ್ಲೋರಲ್ಲಿ ಒಂದು ಆರ್ಡ್ರ್ ಇದೆ, ದಯವಿಟ್ಟು.
ಒಂದೇ ಒಂದು ನಿಮಿಷ ಇರ್ರಿ, ಬರ್ತಾವ್ರೆ ನಮ್ಮ ಹುಡುಗರು, ಕರ್ಕೊಂತೀವಿ.
ಹೌದಾ?
ಪಾಪ ಕಾಲೇಜ್ ಹುಡುಗರು ಎಲ್ಪ್ ಮಾಡಿದರು ನನಗೆ.
ದುಡ್ದಿದ್ದು ಎರಡೇ ಆರ್ಡ್ರು, ಇನ್ನೂರು ರೂಪಾಯಿಗೆ ಎತ್ತಾಕೊಂಡು ಬಂದೆ ಹಲಸಿನ ಹಣ್ಣು ಇವಾಗ.
ಲೈಫಲ್ಲಿ ಫಸ್ಟ್ ಟೈಮ್ ಈ ಹಣ್ಣನ್ನ ನೋಡ್ತಾ ಇರೋದು ನಾನು. ಆ ಚೀನಾದವರು ಕುಯ್ತಾ ಇರ್ತಾರಲ್ಲ, ಆವಾಗ ಆ ಹಣ್ಣನ್ನ ನೋಡ್ತಾ ಇದ್ದೆ ನಾನು. ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಹಾಕಿದ್ದಾರೆ ನೋಡಿ ಇಲ್ಲಿ. ಹಾಗಾಗಿ ಇದನ್ನು ನೋಡ್ತಾ ನೋಡ್ತಾ ಅದೊಂದು ವೀಡಿಯೋ ಮಾಡ್ಕೊಂಡೆ. ಬಟ್ ಚೆನ್ನಾಗಿರುತ್ತಂತೆ. ರೇಟ್ ಕೇಳಲಿಲ್ಲ ನಾನು, ಜಾಸ್ತಿ ರೇಟ್ ಇರ್ಬೋದು ಅಂತ ಗೊತ್ತಾಯಿತು ನನಗೆ ಅಲ್ಲಿ ನೋಡೋ ಹೊತ್ತಿಗೆ. ನೋಡಿ ಈ ಫ್ರೂಟ್ ಇದೆಯಲ್ಲ, ಇದನ್ನು ಫೋರ್ ಹಂಡ್ರೆಡ್ ರುಪೀಸ್ ಹೇಳಿದರು. ಮಾರ್ಕೆಟಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಸಿಗುತ್ತೆ ಅದು. ಫೋರ್ ಹಂಡ್ರೆಡ್ ರುಪೀಸ್ ಹೇಳಾದ್ಮೇಲೆ ಶಾಕ್ ಆಗ್ಬಿಡ್ತು ನನಗೆ. ಯಾವ ಹಣ್ಣು ತಗೊಳ್ಳಿಲ್ಲ ನಾನು, ಸುಮ್ಮನೆ ಜಸ್ಟ್ ನೋಡಿದೆ. ಹಲಸಿನ ಹಣ್ಣು ಥರ ಇದೆ ನೋಡಿ, ಅದೊಂದು ಚಿಕ್ಕ ಹಣ್ಣು. ಇದನ್ನೆಲ್ಲ ಬರೀ ವೀಡಿಯೋಗಳಲ್ಲಿ ನೋಡ್ತಾ ಇದ್ದೆ, ಇವತ್ತು ಡೈರೆಕ್ಟಾಗಿ ನೋಡಿ ತುಂಬಾ ಖುಷಿ ಆಯಿತು ಅದ್ರ ಬಗ್ಗೆ. ಆಮೇಲೆ ಇದ್ರ ಬಗ್ಗೆ ಎಲ್ಲ ಹಾಕಿದ್ರು.
ಸಿಗ್ನಲಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟ್ ಬಂದೆ ಒಂದು ಕ್ರಾಸಲ್ಲಿ ದೇವಸ್ಥಾನದಿಂದ. ಹಾಸನ ಮ್ಯಾಮ್, ಹಾಸನ ಅಲ್ಲ ಇದು, ಬ್ಯಾಂಗ್ಳೂರ್ ಇದು. ಹಾಂ ಮ್ಯಾಮ್, ಈ ಥರ ಹೇಳಿದ್ರೆ ಹೆಂಗೆ ಹೇಳಬೇಕು ನಾವು ಇವಾಗ? ಹಾಸನ ಮ್ಯಾಮ್, ಇಲ್ಲಿ ನೋಡಿ ಮ್ಯಾಮ್, ಹಾಸ್ಪಿಟಲ್ ಹಾಸನ್. ಅಯ್ಯಯ್ಯೋ, ಹಾಸನ್ ಅಂತ ಅದು ಹೆಂಗೆ ಮ್ಯಾಮ್ ಈ ಅಯ್ಯಯ್ಯೋ, ಹಂಗಾರೆ ನೀವು ಬೆಂಗಳೂರಲ್ಲಿ ಇಲ್ವಾ ಮ್ಯಾಮ್? ನೀವೇ ಕ್ಯಾನ್ಸಲ್ ಮಾಡ್ಕೋಬೇಕು, ನನಗೆ ಕ್ಯಾನ್ಸಲ್ ಅಂತ ತೋರಿಸುತ್ತೆ ನೋಡಿ ಅಲ್ಲಿ. ಹಾಂ ತೋ ಹೇಳಿ ಮ್ಯಾಮ್, ನಮಗೆ ಲೇಟ್ ಆಗುತ್ತೆ.
ಓ, ಇದೆಂಥ ಆರ್ಡರು ನೋಡಿ, ಯಾವತ್ತು ಬರದೇ ಇರೋ ಒಂದು ಆರ್ಡರ್ ಬಂದಿದೆ ನನಗೆ ಇವತ್ತು. ನೋಡಿ ಇಲ್ಲಿ ವೆಟರ್ನರಿ ಹಾಸ್ಪಿಟಲು ಹಾಸನ್ನು. ಅಯ್ಯೋ, ಅವ್ರು ಹಾಸನ್ ಒಂದೇಟಿಗೆ ನನಗೆ ಶಾಕ್ ಆಗ್ಬಿಡ್ತು. ಅಲ್ಲ, ಇವ್ರಿಗೆ zomato ಯಾವ ಬೆಂಗಳೂರಲ್ಲಿ ಇದೀವ ಹಾಸನಲ್ಲಿ ಇದೀವ ಅಂತ ಗೊತ್ತಾಗಲ್ವ ಇವರಿಗೆ ಆರ್ಡ್ರ್ ಮಾಡಿದವ್ರಿಗೆ? ಅಯ್ಯೋ ದೇವ್ರೇ, ಏನು ಮಾಡಬೇಕಪ್ಪ? ಇವ್ರು ಚಾಟಿಂಗ್ ನೋಡ್ಬಿಟ್ಟು ಒಳ್ಳೆ ತಲೆ ಕೆಡ್ತು ನನಗೆ ಇವಾಗ. ಬೆಂಗಳೂರಲ್ಲಿ ಇದ್ಕೊಂಡು ಹಾಸನ್ಗೆ ಹೆಂಗಪ್ಪ ಆರ್ಡ್ರ್ ಮಾಡಿದ್ರೆ ಇವರು? ಬೆಂಗಳೂರಿಂದ ಹೆಂಗೆ ಹೋಗೋದು ವೀಲ್ ಚೇರ್ ಬೈಕಲ್ಲಿ? ಬರೀ ಇದು ಎರಡೇ ಐಟಮ್ ಇರೋದು ಚೋಚ. ಈ ಎರಡು ಐಟಮ್ಗೆ ಹತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾನು ಇವಾಗ. ಈಗ ಫೋಟೋ ಕ್ಲಿಕ್ ಮಾಡಿದ್ದೆ, ತಿರ್ಗಾ ಒಂದು ಮ್ಯಾಪ್ ಏನೋ ತೋರಿಸ್ತಾ ಇದೆ. ಏನಿದು ಅಂತಲೇ ಅರ್ಥ ಆಯ್ತಲ್ಲ. ಆರ್ಡರ್ ಡಿಲಿವರ್ಡ್ ಅಂತ ಕೊಡ್ತೀನಿ, ಹೋಗೋದಕ್ಕೆ ತಲೆ ಕೆಡ್ತೈತೆ. ಈ ಆರ್ಡರ್ ಕೂಡ ಕ್ಯಾನ್ಸಲ್ ಆಯಿತು. ಈಗ ಯಾವುದೋ ಇನ್ನೊಂದು ಕೊಟ್ಟಿದ್ದಾರೆ, ಫೈಂಡಿಂಗ್ ನ್ಯೂ ಕಸ್ಟಮರ್ ಅಂತ. ಸರಿ, ಇನ್ಯಾವ ಕಸ್ಟಮರ್ ಕೊಡ್ತಾರೋ ಗೊತ್ತಿಲ್ಲ. ಇದಕ್ಕೆ ಬೇರೆ ಹನ್ನೆರಡು ನಿಮಿಷ ವೇಟ್ ಮಾಡಬೇಕಂತೆ. ಅಷ್ಟು ಟೈಮ್ ವೇಸ್ಟ್ ಆಗ್ತಿದೆ ಅಂದರೆ ಒಂದು ಆರ್ಡ್ರಲ್ಲಿ ಒಬ್ಬರು ಕಸ್ಟಮರ್ ನೆಟ್ವರ್ಕ್ ಆರ್ಡ್ರ್ ಮಾಡಲಿಲ್ಲ ಅಂದರೆ ಇದೇ ಕತೆಗಳು ನೋಡಿ. ಇವಾಗ ಇನ್ಯಾವ ಕಸ್ಟಮರ್ಗೆ ಹಾಕ್ತಾರೋ, ಇನ್ನೂ ಎಷ್ಟು ದೂರ ತಗೊಂಡೋಗಿ ಹಾಕ್ತಾರೋ ಗೊತ್ತಿಲ್ಲ. ಅಲ್ಲ, ಐದೈದು ಆರಾರು ಕಿಲೋಮೀಟ್ರ್ ಹಾಕ್ಬಿಟ್ರೆ ಒಂದೊಂದು ಆರ್ಡ್ರನ್ನ ಬರೀ ಅರವತ್ತು ರೂಪಾಯಿ ಕೊಟ್ಟರೆ, ಅದು ಅರವತ್ತಾರು ರೂಪಾಯಿ ತೋರಿಸು, ಐವತ್ತೆಂಟು ರೂಪಾಯಿ ಕೊಟ್ಟಿದ್ದಾರೆ ನನಗೆ. ಡ್ರಾಪ್ ಲೊಕೇಶನ್ ಚೇಂಜ್ ಮಾಡಿ ಇವಾಗ ನೋಡಿ ಈ ಆರ್ಡ್ರನ್ನ ಕೊಟ್ಟಿದ್ದಾರೆ. ಆದರೆ ನಾಲ್ಕೂವರೆ ಕಿಲೋಮೀಟ್ರ್ ಹಾಕಿದ್ದಾನೆ ನೋಡಿ ಪಿಕಪ್ಪು. ಅಯ್ಯೋ, ಸಿಟ್ಟು ಬರ್ತೈತೆ ಹಂಗೆ ನನಗೆ. ಸ್ವಲ್ಪ ಅನ್ನ ಮಿಕ್ಕಿತ್ತು ಮತ್ತು ವೇಸ್ಟ್ ಆಗೋದು ಯಾಕೆ ಅಂದ್ಬಿಟ್ಟು ಹಾಲು ಹಾಕಿದ್ದೀನಿ. ನಾಯಿ ಹಾಕಿ ಬರಗಮ್ಮ ಹುಡುಗಮ್ಮ.
ಇಲ್ಲೊಂದು.
ಹ್ಞೂ, ಮಗು ಹೂವು ಕಟ್ತಾ ಇದೆ ನೋಡಿ.
ಆಮೇಲೆ ಒಂದು.
ಹೌದು ಕಣಪ್ಪ, ಎಲ್ಲ ಉದುರೋಯ್ತವೆ.
ಒಂದು ಎರಡು.
ಅಪ್ಪ ತಂದೆ, ಹೂವದ ಜೊತೆಗೆ ಕಟ್ಟಬೇಕು.
ಹ್ಮ್.
ಈ ಒಂದು ಮೈಲಿ ದೂರ ತಂದು ಕಟ್ತಾ ಇದೀಯ, ಹೂವು ಎಲ್ಲ ಐತೆ ಅದು.
ಹ.
ಏ ಹಿಡ್ಕೊಂಡು ಈಚಕ್ ಬಿಡ ಅದನ್ನ, ಬಿಡು ಇದನ್ನ ಬಿಡು.
ಅದು. ಹ್ಮ್ ಬಿಟ್ಟು.
ಅಯ್ಯೋ ಪೂರ್ವಿ, ಇಲ್ಲಿಗೆ ಹತ್ತು ಹತ್ರಕ್ಕೆ ಹಾಕಬೇಕಣೋ, ಇಲ್ಲಿ ಒಂದು ಮೈಲಿ ದೂರಕ್ಕೆ ತಗೊಂಡೋಗಿದ್ಯಾ ಹೂವನ. ಹ್ಞೂ, ಹಂಗೆ ಓಡಿಸಿ ಹೂವನ ಹಾಳು ಮಾಡಿಬಿಡು.
ಹಾಂ, ಹೆಂಗಪ್ಪ?
ಹಾಂ, ಕಟ್ಟು ಇವಾಗ.
ಹೆಂಗೆ?
ಇಲ್ಲಿ ನೋಡು, ದಾರ ಹಿಂಗೆ ಹಿಡ್ಕೋಬೇಕು.
ಹ್ಞೂ ಸರಿ.
ಮಗುಗೆ ಟ್ರೈನಿಂಗು ಹಿಂಗೆ ಹಿಂಗೆ ತೆಗೆದು ಹಿಂಗೆ ಒಳಗಡೆಯಿಂದ ಹಿಂಗೆ ಹಾಕೋದು.
ಹಾಂ, ಆಯಿತು.
ಹ್ಞೂ, ತೆಗಿ. ಕಲ್ ಕಲ್ತ್ಕತಿಯಾ?
ಹ್ಞೂ.
ನೆಕ್ಸ್ಟ್ ಹೂವು ಕಟ್ಟೋದು ಒಂದು ಬಿಸ್ನೆಸ್ ಮಾಡಿಬಿಡೋಣ.
ಸರಿ.
ಅಯ್ಯೋ, ಕಿತ್ತೋಯ್ತಲ್ಲಪ್ಪ.
ಏನು ಕಿತ್ತಾಯ್ತು? ಇಲ್ಲ ಇಲ್ಲ.
ಹಾಂ ಸರಿ, ನೆಕ್ಸ್ಟು ಹೂವು ತಂದು ಕೊಡಿ ಒಂದು ಮಾರ್ಕೆಟಿಂದ.
ಹಾಂ. ಹಾಂ.
ನಾನು ಹೂವು ಕಟ್ಬಿಟ್ಟು ನಂದೇ ಗಾಡೀಲಿ ತೊಗೊಂಡೋಗಿ ಮಾರ್ಕೊಂಬರ್ತೀನಿ. ಹ್ಞೂ ನೀನು ಮಾರ್ಕೊಬತ್ತೀಯ ನಿಜವಾಗ್ಲೂ?
ನಾನು ಕರ್ಕೊಂಡು ಬರ್ತೀನಿ. ಹ್ಞೂ ಹಾಂ
ಆಯಿತು, ಮತ್ತು ಹೂವು ಕಟ್ಕೊಡ್ತೀನಿ ಬೇಕಾದ್ರೆ ನೀನು ಮಾರ್ಕೊಂಬ. ಮೊದಲು ಇದೇ ಮಾಡ್ತಾಯಿದ್ದಿದ್ದು ನಾನು ಎರಡು ವರ್ಷಕ್ಕೆ ಮುಂಚೆ, ಅಪಾರ್ಟ್ಮೆಂಟಲ್ಲಿ ಇದ್ನಲ್ಲ, ನಿಂಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೆ, ನೀನು ಚಿಕ್ಕೋನು ಅವಾಗ.
ಹಾಂ ಹಾಂ ಹಾಂ
ಹೂವು ಕಟ್ಟಿ ಕಟ್ಟಿ ತಗೊಂಡೋಗ್ಬಿಟ್ಟು ಅಪಾರ್ಟ್ಮೆಂಟಲ್ಲಿ ಅವ್ರವ್ರ ಮನೆಗೆಲ್ಲ ವೀಲ್ ಚೇರ್ ತಳ್ಕೊಂಡೋಗಿ ಕೊಡ್ತಾಯಿದ್ದೆ. ಅವಾಗ ಈ ಥರ ಬೈಕ್ ಇರಲಿಲ್ಲ ನನ್ನ ಹತ್ರ.
ಹ್ಞೂ
ಯಾವುದೋ ಒಂದು ಒಳ್ಳೆ ತೊಟ್ಲಿದ್ದಂಗಿತ್ತು ವೀಲ್ ಚೇರು, ಹಳೆ ವೀಲ್ ಚೇರು.
ಹ್ಞೂ
ಅದ್ರೊಳಗಡೆ ತಳ್ಕೊಂಡು ತಳ್ಕೊಂಡು ಹೋಗೋಕ್ಕೆ ಆಯ್ತಿರ್ಲಿಲ್ಲ, ಅದ್ರಲ್ಲಿ ಕಷ್ಟ ಪಡ್ಕೊಂಡು ಹೋಗಿವ್ನ.
ಹೌದಾ?
ಹ್ಞೂ, ಹೂವು ಮಾರ್ತಾಯಿದ್ದೆ ಮೊದಲು.
ಹೌದಾ? ಹೆಂಗೆ ಇದು?
ನವೀನ್ ಮಾಮನ ಕೈಲಿ ತರ್ಸ್ಕೊಬಿಟ್ಟು ಹೂವು ಕಟ್ಟಿ ಹೂವು ಕಟ್ಟಿ ಕಟ್ಟಿ ಮಾರ್ತಾಯಿದ್ದೆ.
ಹ್ಞೂ ಹೆಂಗೆ ಹೆಂಗೆ
ವರ್ತನೆ ಆಗ್ತಾಯಿದ್ದೆ ತಗೊಂಡೋಗಿ ಅವ್ರ ಮನೆಗೆ ವಾರಕ್ಕೆ.
ವಾರಕ್ಕೆ ಅಂದರೆ ಡೆಲಿವರಿ.
ಹಾಂ ಹ್ಞೂ, ಡೆಲಿವರಿ ಕೊಡೋದು.
ಆಯಿತು, ಇದನ್ನ ಹೆಂಗ ಹೆಂಗ ಹಿಂಗ
ಏನು ನೋಡು, ಹಿಂಗೆ
ಹೆಂಗಪ್ಪ ಮಾಡ್ತೀಯಾ?
ಕೈ ಹಿಡ್ಕೋ. ಹಾಂ ಹ್ಞೂ, ಅಯ್ಯೋ ಅಪ್ಪೋ, ಹಿಂಗಲ್ಲ ಕಣ, ಹಿಂಗೆ ತಕ್ಕೋಬೇಕು ಹಿಂಗೆ.
ಹಾಂ ಹ್ಞೂ ಮತ್ತೆ
ಇಲ್ಲಿ ನೋಡು, ನಾನು ನೋಡ್ಕೊ, ಹೂವು ಐತಲ್ಲ ಅಲ್ಲಿಗೆ ಹಿಂಗೆ ಹಾಕ್ಬಿಟ್ಟು ಹೂವದೊಳಗಡೆ ಹಸಿ ಹಿಂಗೆ ಎಳಿಬೇಕು.
ಹಾಂ ಹೇಳಿ. ಹಾಂ, ಅರ್ಥ ಆಯಿತು.
ಹ್ಞೂ, ಅರ್ಥ ಆಯ್ತಾ?
ಫಸ್ಟು ಇಲ್ಲಿ ಇಲ್ಲಿ ವೈರ್ ತಗೊಬಿಟ್ಟು ಟೂ ಫಿಂಗರ್ಸ್ ಹಾಕ್ಬಿಟ್ಟು ಹಿಂಗೆ ಮಾಡ್ಬಿಟ್ಟು ಹಿಂಗೆ ಮಾಡ್ಬಿಟ್ಟು ಹಿಂಗೆ ಹಾಕಿ.
ಓ, ಇವತ್ತು ಆಗಲ್ಲ ಕತೆ, ನಾವು ಊಟ ಮಾಡಲ್ಲ, ಬಟ್ಟೆ ಒಣಗಾಕಲ್ಲ ಬಾ. ಹ್ಞೂ, ಓ ಆಗೋಯ್ತಾ? ಆಗಿಲ್ಲ ತಾನೇ?
ಹ್ಞೂ ಯಾವಾಗ ಅರ್ಧ ಗಂಟೆ ಆಯ್ತು.
<laughs> ಬಿಡು ಮಡಗು, ನಡಿ ಬಟ್ಟೆ ಎತ್ಕೊಂಡು ಬೊಕ್ಕೀಟು ಒಂದು ಬೊಕ್ಕೀಟ್ ಬಟ್ಟೆ ನಡಿ ಒಣಗಾಕು.
ಏನ್ ಬಾ
ಹಾಂ, ಬರಲ್ಲ ಬರಲ್ಲ, ಹೋಗಿ ಸ್ನಾನ ಮಾಡೋಕು, ಟೈಮ್ ಆಯಿತು.
ಏನಿದ್ದು
ಹ್ಞೂ, ಕಾಲು ಹೋಯ್ತದೆ ಅಂತ ಕೇಳಲ್ಲ ಪಾಪ, ಏನು ಮಾಡೋಣ. ಹಂಗೆ ಹೋಗಿ ಇದಾಯ್ತದ ಕಣೋ ಪೂರ್ವಿ, ನಂದು ಬೆರಳು ಹೋಯ್ತದ ಕಣೋ, ಕಾಲು ಬೇರೆ ಊತ ಬಂದದೆ, ನೀನು ಸುಮ್ಮನೆ ಇರೋ, ಬಕೆಟ್ ಟಚ್ ಆಯ್ತದೆ.
ಹೋಗೋಣ? ಬ್ಯಾಮ್ ಬ್ಯಾಮ್ ಏನಾಗಲ್ಲ.
ಪೂರ್ವಿ ಅರ್ಥ ಮಾಡ್ಕೊಳ.
ಮಮ್ಮಿ ಅಲ್ಲಿ ಬಟ್ಟೆ ಒಣಗಾಕ್ತಿದೆ ನೋಡಿ, ಮಮ್ಮಿ ಅಲ್ಲಿ ಬಟ್ಟೆ ಒಣಗಾಕ್ತಿದೆ.
ಮುದ್ದೆ, ರೈಸು, ಚಿಕನ್ ಸಾಂಬಾರು ಮತ್ತು ಫಿಶ್ ಸಾಂಬಾರು ಎಲ್ಲ ಕೊಟ್ಟಿದ್ದಾರೆ. ಸೊ ಇವಾಗ ಊಟ ಮಾಡಬೇಕು. ಬಟ್ಟೆ ಎಲ್ಲ ಒಗೆದು ಆರಾಕೆ ಬಂದಿದ್ದು ಮುಗೀತು. ಹೂವು ಇತ್ತು, ಅದನ್ನು ಕಟ್ಬಿಟ್ಟು ದೇವ್ರಿಗೆ ಮೊದಲೇ ಹಾಕ್ಬಿಟ್ಟೆ. ಸೊ ಅದಾದಮೇಲೆ ಇವಾಗ ಊಟ ಮಾಡೋಣ ಅಂತ ಬಂದೆ. ಹೊಟ್ಟೆ ತುಂಬ ಹಸಿತಾ ಇದೆ, ಮಧ್ಯಾಹ್ನ ಊಟನೇ ಮಾಡಿಲ್ಲ. ಹಲಸಿನ ಹಣ್ಣು ತಿನ್ಕೊಂಡು ಹೆಂಗೋ ಕಾಲಹರಣ ಮಾಡಿಬಿಟ್ಟೆ. ಯಾಕಂದರೆ ತಿನ್ನೋಕ್ಕಾಗಲಿಲ್ಲ, ಮೊನ್ನೆ ಬರೋಣ ಮನೆಗೆ ಅಂದ್ರೂ ಆಗಲಿಲ್ಲ, ಮನೇಲೂ ಏನೂ ಮಾಡಿರಲಿಲ್ಲ ಇವತ್ತು. ಹಾಗಾಗಿ ಎಲ್ಲೊಂದು ತಿನ್ನೋಣ ಅಂದರೂ ಹಲಸಿನ ಹಣ್ಣು ತಿಂದಿದ್ದೆ, ಅದೇ ಸಾಕು ಅನ್ನಿಸ್ತಾಯಿತ್ತು. ಹಂಗಾಗಿ ಏನು ತಿಂದೇ ಇಲ್ಲ. ಇವಾಗ ಊಟ ಮಾಡಬೇಕು. ಪೂರ್ವಿ ಸ್ನಾನಕ್ಕೆ ಹೋಗಿದ್ದಾನೆ, ಕಳಿಸಿದ್ದೀನಿ. ಹತ್ತುವರೆ ಆಗ್ಬಿಟ್ಟಿದೆ. ಆದರೂ ಸ್ನಾನ ಮಾಡ್ಕೊಂಡು ಬಾರಪ್ಪ ನೀನು ಅಂತ ಕಳಿಸ್ದೆ.
ಕಂಫರ್ಟ್ ಪ್ಯಾಕ್ದು ಇದನ್ನು ಕಿತ್ಕೊಂಡೆ. ಆ್ಯಕ್ಚುಲಿ ಇದನ್ನು ಇದು ಮಾಡೋಕ್ಕೆ ಬೇಕಾಗುತ್ತೆ, ಟೆರಕೋಟ ಜ್ಯುವೆಲರಿ ಮಾಡ್ತೀನಲ್ಲ, ಅದಕ್ಕೆ ಇಂಪ್ರೆಷನ್ಸ್ ಕೊಡೋಕ್ಕೆ ಬೇಕಾಗುತ್ತೆ. ಹಾಗಾಗಿ ಇದನ್ನು ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಇಂಥ ವೇಸ್ಟ್ ಕ್ರಾಫ್ಟ್ಗಳನ್ನ ಯೂಸ್ ಮಾಡಿ ಮಾಡ್ಬೋದು ನಾವು.
ನನಗೆ ಇವತ್ತು ಟೆಕ್ ಇನ್ ಕನ್ನಡ ಸಂದೀಪ್ ಇದ್ದಾರಲ್ಲ, ಅವರ ಫಾದರ್ ಸಿಕ್ಕಿದ್ರು. ನಿಜವಾಗ್ಲೂ ನನ್ನ ವೀಡಿಯೋಸ್ನ ಅವ್ರು ನೋಡ್ತಾರಂತೆ, ತುಂಬ ಖುಷಿ ಆಯಿತು. ಪಾಪ ಅವರು ನನಗೆ ನಮಸ್ಕಾರ ಮಾಡ್ತಾಯಿದ್ರು. ಸರ್, ನೀವು ನನಗೆ ನಮಸ್ಕಾರ ಮಾಡಬಾರ್ದು, ಆಶೀರ್ವಾದ ಮಾಡಿ ಅಂತ ಹೇಳಿದೆ. ತುಂಬ ಖುಷಿ ಆಯಿತು ಅವ್ರನ್ನ ಮಾತಾಡಿಸಿ ನನಗೆ.